ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರುವ ಆನೆಗಳಿಗೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ನಿನ್ನೆ ಪುಷ್ಪಾರ್ಚನೆ ನೆರವೇರಿಸಿದರು.
ಚಿನ್ನದ
ಬಳಿಕ ಮಾವುತರು, ಕಾವಾಡಿಗಳು ಹಾಗೂ ಎಲ್ಟಿಎಫ್ ಸಿಬ್ಬಂದಿಗೆ ಕಿಟ್ ವಿತರಿಸಿದರು.
ಭೀಮಾ ಆನೆಯ ಕಾವಾಡಿಯಾಗಿರ್ತಕ್ಕಂಥ ರೂಪಾ ಆನೆಯ.
ನಂತರ ಅವರು ರಾಜ್ಯದ ಮಾವುತರು ಹಾಗೂ ಕಾವಾಡಿಗಳಿಗೆ ಆನೆಗಳನ್ನು ಸೆರೆ ಹಿಡಿಯುವ, ಪಳಗಿಸುವ, ನಿಯಂತ್ರಿಸುವ ಹಾಗೂ ಅವುಗಳ ಪೋಷಣೆ ಮಾಡುವ ಕಲೆ ರಕ್ತಗತವಾಗಿ ಬಂದಿದೆ.
ಮಾವುತರು ಮತ್ತು ಕಾವಾಡಿಗರು ಇಲ್ಲೆಲ್ಲ ಸೇರಿದ್ದೀವಿ. ನಮ್ಮ ಪರಿವಾರದವರೆಲ್ಲ
ಅವರಿಗೆ ವಂಶ ಪಾರಂಪರ್ಯವಾಗಿ ಕೌಶಲ್ಯವಿದ್ದರೂ ಮತ್ತಷ್ಟು ನೈಪುಣ್ಯತೆ ಹೆಚ್ಚಿಸಲು ತಜ್ಞರಿಂದ ವೃತ್ತಿ ತರಬೇತಿ ನೀಡಲಾಗುತ್ತಿದೆ ಎಂದರು.
ಸುಮಾರು ಎರಡು ನೂರು ವರ್ಷ ಮುನ್ನೂರ ಹದಿನೆಂಟು ಜನ ಎಲ್ಲ ಇದ್ದೀವಿ. ನಿಮ್ಮೆಲ್ಲರ ಅನೇಕ ಬೇಡಿಕೆಗಳಿದ್ದಾವೆ.
ಮಾವುತರು ಹಾಗೂ ಕಾವಾಡಿಗಳ ವೇತನ ಸೇರಿದಂತೆ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಚರ್ಚಿಸಲಾಗುವುದು ಎಂದರು.
ಈಗಾಗಲೇ ನೀವೆಲ್ಲ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀರಿ. ನಿಮಗೆ ಇವತ್ತೇನು ಸ್ಕೇಲ್ ಇದೆ ಅದನ್ನು ಡಿ ಆರ್ ಎಫ್ ಲೆವೆಲ್ಗೆ
ಆನೆಗಳನ್ನು ಪಳಗಿಸಿದ್ದರೂ ಕೆಲವೊಂದು ಸಂದರ್ಭದಲ್ಲಿ ವನ್ಯಜೀವಿಗಳ ವರ್ತನೆ ಊಹಿಸಲು ಅಸಾಧ್ಯ. ಹೀಗಾಗಿ ರೀಲ್ಸ್ಗಾಗಿ ಆನೆಗಳ ಬಳಿ ಸಾರ್ವಜನಿಕರನ್ನು ಬಿಡದಂತೆ ಸೂಚಿಸಲಾಗಿದೆ.
ಇದರ ತಳಹದಿಯಲ್ಲಿ ಆನೆಗಳನ್ನು ನಿರ್ವಹಣೆ ಮಾಡುವುದು ನೀವೇ.
ಇದರ ಬಗ್ಗೆ ಜನರಲ್ಲಿ ಮತ್ತಷ್ಟು ಜಾಗೃತಿ ಮೂಡಿಸಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಿದರು.
ಆನೆ ಹಿಡಿದ ಮೇಲೆ ಇದಕ್ಕೆ ಇವತ್ತು ಏನು ಪಳಗಿಸುವಂತ ಕೆಲಸನೂ ನೀವೇ ಮಾಡ್ತೀರಿ, ಆನೆಗಳ ಆರೋಗ್ಯನೂ ನೀವೇ ನೋಡಿಕೊಳ್ತೀರಿ. ಹೀಗಾಗಿ ನಿಮಗೆ ಮೊದಲಿನಿಂದಲೂ ಇದು ಎಲ್ಲಾದ್ರೂ ಹೋಗಿ ಶಾಲೆಗಳಿಗೆ ಕಲಿಸ್ಲಿಕ್ಕೆ ಆಗುತ್ತಾ? ಆಗೋದಿಲ್ಲ. ಪಠ್ಯಕ್ರಮದಲ್ಲಿ ಸೇರಿಸಿದ್ರೆ ಏನಾರು ಆಗುತ್ತಾ? ಆಗೋದಿಲ್ಲ. ಇದು ವಂಶ ಪಾರಂಪರ್ಯದಿಂದಲೂ ಬಂದಂಥದ್ದು, ರಕ್ತಗತವಾಗಿ.